ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗೆ ಸಹಕಾರಿ ಸಂಘದ ಮಹತ್ವದ ಪಾತ್ರ. ಕಲಾಂ ಅಲ್ಪಸಂಖ್ಯಾತರ ಪತ್ತಿನ ಸಹಕಾರಿ ಸಂಘದ ಏಳನೇ ವಾರ್ಷಿಕ ಸಭೆ. ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಯಲ್ಲಿ ನಮ್ಮ ಸಹಕಾರಿ ಸಂಘವು ಮಹತ್ವದ ಪಾತ್ರವನ್ನ ವಹಿಸುತ್ತಿದೆ. ಅದನ್ನ ಉಳಿಸಿ ಗ್ರಾಮಾಭಿವೃದ್ಧಿಗೆ ಎಲ್ಲರೂ ಸಹಕಾರವನ್ನ ನೀಡಬೇಕು ಎಂದು ಸಂಘದ ಅಧ್ಯಕ್ಷ ಅಕ್ಬರ್ ಮುಲ್ಲಾ ಹೇಳಿದರು. ಹಿರೇಮುರಾಳದ ಕಲಾಂ ಅಲ್ಪಸಂಖ್ಯಾತರ ಸಹಕಾರಿ ಸಂಘದ ಏಳನೇ ವಾರ್ಷಿಕ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಪ್ರಸ್ತುತ ವರ್ಷದಲ್ಲಿ ನಮ್ಮ ಸಂಘವು ಏಳು ಲಕ್ಷ ಎಂಬತ್ತೊಂದು ಸಾವಿರ ನಿವ್ವಳ ಲಾಭವನ್ನು ಗಳಿಸಿದ್ದು, ಸದಸ್ಯರು ಸಂಘದ ಅಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕು, ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿಸಬೇಕು ಎಂದು ಮನವಿ ಮಾಡಿದರು.
ಎಸ್ ಬಿ ಅಲ್ಲಿ ಇರುವ ಹಣ ಹನ್ನೆರಡು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೈದು. ಈ ವರ್ಷದಲ್ಲಿ ಹನ್ನೆರಡು ಲಕ್ಷ ಎಪ್ಪತ್ತು ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಮೂವತ್ತೊಂದು. ಈ ರೀತಿ ನಮ್ಮ ಬ್ಯಾಂಕಿನ ವ್ಯವಹಾರ ಇರುತ್ತದೆ. ನಮ್ಮ ಸಂಘದ ಪ್ರಜಾಪ್ರಭುತ್ವ ನೆಲೆಗಟ್ಟಿನ ಮೇಲೆ ಕಟ್ಟಿ ಬೆಳೆಸಿ ಅನೇಕ ಮಹನೀಯರು ಸಾರ್ಥಕ ಸೇವೆಯನ್ನು ಸಲ್ಲಿಸುತ್ತಾ ಇಂದು ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿವಸ ಸಮಾವೇಶಗೊಂಡಿರುವ ತಮ್ಮ ಸಂಘದ ಪ್ರತಿ ಚಿತ್ರಣವನ್ನು ಸ್ಪಷ್ಟವಾಗಿ ವಾರ್ಷಿಕ ಹಣ ಪತ್ರಿಕೆಗಳೊಡನೆ ಮಾರ್ಚ್ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತ್ಯಗೊಳಿಸ ಅಂತ್ಯಗೊಳ್ಳುವುದು. ಸಂಘದ ವಾರ್ಷಿಕ ವರದಿಯನ್ನು ಮುಂದೆ ಸದರಿಪಡಿಸಲು ಅತಿ ಸಂತೋಷವೆನಿಸುತ್ತದೆ. ಸಂಘದ ಸಂಘ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನ ವರ್ಷದ ಲಾಭ ರೂಪಾಯಿ ಏಳು ಲಕ್ಷ ಎಂಬತ್ತೊಂದು ಸಾವಿರದ ಮೂರ್ನೂರ ಇಪ್ಪತ್ತೊಂದು ರೂಪಾಯಿ ಲಾಭವಾಗಿರುತ್ತದೆ. ಸಂಘದ ಸದೃಢವಾಗಿ ಬೆಳೆಯಲು ಹಾಗೂ ಸರ್ವಮುಖ ಅಭಿವೃದ್ಧಿಗಾಗಿ ಹಿರೇಮುರಾಳ್ ಹಾಗೂ ಸಂಘದ ಕಾರ್ಯಕ್ಷೇತ್ರ ಸದಸ್ಯರು, ಸಮಸ್ತ ಗುರು ಹಿರಿಯರು ಮತ್ತು ಆಡಳಿತ ಮಂಡಳಿ ಸದಸ್ಯರು ಹಾಗೂ ಗಣ್ಯ ವ್ಯಕ್ತಿಗಳು ಕಾಲ ಕಾಲಕ್ಕೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಕೈ ಬಲಪಡಿಸಬೇಕಾಗಿ ಸದಸ್ಯರು ವೈಯಕ್ತಿಕ ಧಕ್ಕೆ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗದಂತೆ ರೀತಿಯಲ್ಲಿ ನಷ್ಟ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತಿದ್ದೇವೆ.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಂಎಚ್ ಹಿರೇಮನಿ ವಾರ್ಷಿಕ ವರದಿ ವಾಚಿಸಿ ಸಂಘದ ಏಳಿಗೆಗೆ ಆಡಳಿತ ಮಂಡಳಿಯ ಹಾಗೂ ಸದಸ್ಯರ ಮಹತ್ವದ ಪಾತ್ರದ ಕುರಿತು ವಿವರಿಸಿದರು.
ಲಕ್ಷದ ಏಳು ಸಾವಿರ ಇರುತ್ತದೆ. ನಿಧಿಗಳು ವರದಿ ವರ್ಷಕ್ಕೆ ಅಂದರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕು ಲಕ್ಷ ಅರವತ್ತೆರಡು ರೂಪಾಯಿ ಇರುತ್ತದೆ. ಠೇವುಗಳು ಕಳೆದ ವರ್ಷ ಅಂದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಎರಡು ಲಕ್ಷ ಎರಡು ಕೋಟಿ ಮೂರು ಲಕ್ಷದ ನಲವತ್ತೆರಡು ಸಾವಿರದ ಆರುನೂರ ಎಂಬತ್ತೊಂಬತ್ತು ಇತ್ತು. ವರದಿ ವರ್ಷ ಅಂದರೆ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡು ಕೋಟಿ ಇಪ್ಪತ್ತೇಳು ಲಕ್ಷದ ಒಂಬತ್ತು ಸಾವಿರದ ಒಂದೂರ ಎಪ್ಪತ್ಮೂರು ರೂಪಾಯಿ ಇರುತ್ತದೆ. ಪ್ರಸ್ತುತ ವರ್ಷ ಇಪ್ಪತ್ಮೂರು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಷ್ಟು ಹೆಚ್ಚಳವಾಗಿದ್ದು, ಇದು ತಾವುಗಳು ಸಂಘದ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ಎತ್ತಿ ತೋರಿಸಲು ತಮ್ಮ ಮುಂದೆ ಹೇಳಲು ಇಚ್ಛೆಪಡುತ್ತೇನೆ.
ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಸಹಕಾರಿ ಸಂಘದಲ್ಲಿ ಯಾರೂ ಸಹ ತಾವು ಯಾವುದೇ ವೈಯಕ್ತಿಕ ಲಾಭ ಪಡೆಯಲು ಪ್ರಯತ್ನಿಸಬಾರದು. ಸೇವಾ ಮನೋಭಾವನೆಯಿಂದ ಕೆಲಸ ಮಾಡುವುದರಿಂದ ಇದರ ಪ್ರತಿಫಲವು ನೇರವಾಗಿ ರೈತರಿಗೆ ತಲುಪುತ್ತದೆ. ಆದ್ದರಿಂದ ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡದಂತೆ ಅವುಗಳ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಷೇರುದಾರರ ಸದಸ್ಯರ ಮಕ್ಕಳ ಶೈಕ್ಷಣಿಕ ಸಾಧನೆಯನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಮತ್ತು ಮುದ್ದೇಬಿಹಾಳ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಉದ್ಯಮಿ ಶರಣು ಸಜ್ಜನ್, the Bagwan ಅಲ್ಪಸಂಖ್ಯಾತ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಪಿಂಟು ಸಾಲಿಮನಿ, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮತ್ತು ಹಿರೇಮುರಾಳ್ ಸಂಗಮೇಶ್ವರ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ನಿರ್ದೇಶಕ ಮಂಡಳಿಗೆ ವಿಶೇಷ ಸನ್ಮಾನವನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಿರೇಮುರಾಳದ ಗಣ್ಯರಾದ ಪ್ರಸನ್ನ ಕುಮಾರ್ ಜಾಗೀರ್ದಾರ್, ಸುನೀಲ್ ಜಾಗೀರ್ದಾರ್, ಸಂಗಮೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್, ಗಣ್ಯರಾದ ಅಮರೀಶ್ ಗುಳಿ, ಕಲಾಂ ಅಲ್ಪಸಂಖ್ಯಾತ ಸಹಕಾರಿ ಪತ್ತಿನ ಅಧ್ಯಕ್ಷ ಎಎಂ ಮುಲ್ಲಾ, ಉಪಾಧ್ಯಕ್ಷ ಬಾಬು ಸಾಬ್ ಮುಲ್ಲಾ, ನಿರ್ದೇಶಕರುಗಳಾದ ಜಾವೀದ್ ಮುಲ್ಲಾ, ಪೀರ್ ಸಾಬ್ ಮುಲ್ಲಾ, ಮೆಹಬೂಬ್ ದನ್ನೂರ್, ಮರ್ತು ಸಾಬ್ ಮುದ್ದೇಬಿಹಾಳ್, ಇಮಾಮ್ ಸಾಬ್ ಮಲ್ಗಲ್ದಿನ್ನಿ, ಎಎಂ ಟಕಳಕಿ, ಹುಸೇನ್ ಬಾಷಾ ಮುಲ್ಲಾ, ಹುಸೇನ್ ಬಾಷಾ ತಳಿಕೋಟಿ, ಅಮೀನಾ ಬೇಗಂ ಮಕಾನ್ದಾರ್, ಸುಲ್ತಾನಾ ಬೇಗಂ ಮುಲ್ಲಾ ಸೇರಿದಂತೆ ಬ್ಯಾಂಕ್ನ ಸದಸ್ಯರು, ಆಡಳಿತ ಮಂಡಳಿಯ ಹಾಗೂ ಪದಾಧಿಕಾರಿಗಳು, ಷೇರುದಾರರು ಭಾಗವಹಿಸಿದ್ದರು. ಶಿಕ್ಷಕ ಎಚ್ ಎನ್ ಬೋವಿ ನಿರೂಪಿಸಿ ವಂದಿಸಿದರು.